ಬಳ್ಳಾರಿ ನಗರದ ಸಂಗನಕಲ್ಲು ರಸ್ತೆಯಲ್ಲಿ ಬರುವ ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯರ ಮಹಾಸಂಸ್ಥಾನ ಶೃಂಗೇರಿ ಶ್ರೀ ಶಾರದಾ ಪೀಠದ ಸಂಗನಕಲ್ಲು ರಸ್ತೆಯ ಶ್ರೀ ಶಾರದಾ ಶಂಕರ ಮಠದಲ್ಲಿ ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯರ ಜಯಂತಿಯನ್ನು ಬರುವ ಮೇ ಒಂದು ಮತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅದ್ದೂರಿಯಲ್ಲಿ ಆಚರಿಸಬೇಕೆಂದು ಇದೇ ಹತ್ತೊಂಬತ್ತರಂದು ಸಂಜೆ ಪೂರ್ವಭಾವಿ ಸಭೆಯನ್ನು ಸರ್ವ ಸದಸ್ಯರು ಹಾಗೂ ಭಕ್ತಾದಿಗಳ ಸಮ್ಮುಖದಲ್ಲಿ ಹಮ್ಮಿಕೊಳ್ಳಲಾಯಿತು. ಅಂದು ಸಂಜೆ ಸಾವಿರಾರು ಭಕ್ತಾದಿಗಳ ಸಂಖ್ಯೆಯಲ್ಲಿ ಸೇರಿ ಭಜನೆ, ಡೊಳ್ಳು, ಬಾಲಕರಿಂದ ಬಾಲಶಂಕರ ವೇಷಭೂಷಣ ಹಾಗೂ ಮಹಿಳೆಯರಿಂದ ಕೋಲಾಟ ಹಲವು ಕಾರ್ಯಕ್ರಮದೊಂದಿಗೆ ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯರ ಭಾವಚಿತ್ರದೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆಯನ್ನು ಹಮ್ಮಿಕೊಂಡು ಯಶಸ್ವಿಗೊಳಿಸಲು ಚರ್ಚಿಸಿ ಅದಕ್ಕೆ ಸಕಲ ಸಿದ್ಧತೆ ನಡೆಸಲು ಸಭೆಯನ್ನು ಹಮ್ಮಿಕೊಂಡರು.
ಮೇ ಒಂದು ಮತ್ತು ಎರಡನೇ ತಾರೀಕು ಇದೆ. ಇದನ್ನ ನರೇಂದ್ರ ಮೋದಿಯವರು ತತ್ವಜ್ಞಾನಿ ದಿವಸ್ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ. ಈಗಲ್ಲ, ಹತ್ತು ವರ್ಷದಿಂದನೇ ಮಾಡಿದ್ದಾರೆ. ಎಲ್ಲ ದೇಶದಾದ್ಯಂತ ಎಲ್ಲ ಸರ್ಕಾರಿ ಡಿ ಸಿ ಆಫೀಸ್ಗಳಲ್ಲಿ ನಡೀತಾ ಇದೆ. ಸೊ ನಮ್ಮ ಡಿ ಸಿ ಆಫೀಸಲ್ಲಿ ಕೂಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಪ್ರತಿ ವರ್ಷನೂ ಮಾಡ್ತಾರೆ. ಆದರೆ ಅದನ್ನು ಸಣ್ಣ ಪ್ರಮಾಣದಲ್ಲಿ ಮಾಡ್ತಾರೆ. ನಾವು ಅಷ್ಟೇ ಹೋಗಿ ಮಾಡಿ ಅವ್ರ ಜೊತೆಗೂಡಿ ಶಂಕರಾಚಾರ್ಯರಿಗೆ ಒಂದು ಹೂನಾರ ಹಾಕಿ ನಮಸ್ಕಾರ ಮಾಡಿ ಬರುವಂಥದ್ದು ಒಂದು ಪದ್ಧತಿವರೆಗೆ ಮಾತ್ರ ಇತ್ತು. ಒಂದಷ್ಟು ಒಂದು ಎಂಟತ್ತು ಜನ ಮಾತ್ರ ಹೋಗ್ತಾ ಇದ್ವಿ. ಹಾಗೇನೆ ಒಂದು ಎರಡು ವರ್ಷ ದೊಡ್ಡದು ಒಂದು ಶೋಭಾಯಾತ್ರೆಯನ್ನು ಮಾಡಿದ್ವಿ. ಎಲ್ಲಿಂದ ನಮ್ಮ ಕೂಲ್ ಕಾರ್ನರ್ ಅಲ್ಲಿಂದ ಹಿಡಿದು ಸೊ ನಮ್ಮ ಸಂಗಮ್ ವೃತ್ತ, ರಾಯಲ್ ವೃತ್ತ ಮಾರ್ಗವಾಗಿ ಬೆಂಗಳೂರು ರೋಡ್ನಿಂದ ಇನ್ನೊಂದು ಹಳೆಯ ಶಂಕರ ಮಠ ಸಭಾಪತಿ ಬೀದಿಯಲ್ಲಿದೆ. ಆ ನಗರೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ, ಅಲ್ಲೊಂದು ದೇವಸ್ಥಾನದ ಹತ್ರ ನಮ್ಮದೊಂದು ಮಠ ಇದೆ. ಆ ಮಠದವರೆಗೂ ಒಂದು ಶೋಭಾಯಾತ್ರೆಯನ್ನ ಮಾಡಿದ್ದುಂಟು. ಆಮೇಲೆ ಕರೋನಾದಿಂದ ಮತ್ತು ಆಮೇಲೆ ಎಂ ಪಿ ಎಲೆಕ್ಷನ್ಸ್ ಆಯಿತು, ಎಮ್ ಎಲ್ ಎ ಎಲೆಕ್ಷನ್ಸ್ ಆಯಿತು ಅಂತೇಳಿ, ಸೊ ಇನ್ನು ಅಂದರೆ ಎಲೆಕ್ಷನ್ ಆಗಿ ಕೌಂಟಿಂಗ್ ಆಗೋ ದಿನದಲ್ಲಿ ಯಾವುದೇ ರೀತಿಯಾದಂಥ ಪ್ರೊಸೆಷನ್ಸ್ ಮಾಡುವ ಹಾಗಿಲ್ಲ ಅಂತ ಅನ್ನುವಂಥ ಒಂದು ರೂಲ್ ಇದ್ದಿದ್ದರಿಂದ ನಾವು ಕೂಡ ಅದನ್ನು ಜಾಸ್ತಿ ಜಿಲ್ಲೆ ಜಿಲ್ಲೆ ಆಡಳಿತಗಾರರಿಗೆ ತೊಂದರೆ ಕೊಡಲಾರ್ದಂಗೆ ಅದನ್ನು ಅಲ್ಲಿ ನಾವು ಸಂಕ್ಷಿಪ್ತವಾಗಿ ಮಾಡಿದ್ದು. ಸೊ ಈ ಸರ್ತಿ ಎಲ್ರಿಗೂ ಒಂದು ಅವಕಾಶ ಇದೆ. ಸೊ ನಾವು ಜೋರಾಗಿ ನಮ್ಮ ಹಿಂದೂ ಧರ್ಮ ಉಳಿಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂತ ಶ್ರೀ ಶಂಕರಾಚಾರ್ಯರ ಜಯಂತಿಯನ್ನ ನಾವೆಲ್ಲರೂ ಕೂಡ ಹಿಂದೂಗಳು ಅತ್ಯಂತ ವಿಜೃಂಭಣೆಯಿಂದ, ಸಡಗರದಿಂದ, ಸಂಭ್ರಮದಿಂದ ಸೊ ಈ ಒಂದು ಶೋಭಾಯಾತ್ರೆಯ ಮೂಲಕ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ.
ಜಯಂತಿಯನ್ನ ಮಾಡುವ ಸಂದರ್ಭದಲ್ಲಿ ಆದಿಶಂಕರಾಚಾರ್ಯ ಜಯಂತಿಯನ್ನ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಬಂದು ನೋಡುವಂತ ಸ್ಥಿತಿಯಲ್ಲಿ ಇರ್ಬೇಕು. ಅಂದ್ರೆ ಹೆಚ್ಚು ಪ್ರಮಾಣದ ಸಂಖ್ಯೆ ಆಗ್ಬೇಕು. ಇರ್ತಕ್ಕಂಥ ಪ್ರತಿಯೊಬ್ಬರು ಇದು ನಮ್ಮದೇ ಕಾರ್ಯಕ್ರಮ, ನಮ್ಮ ಮನೆ ಕಾರ್ಯಕ್ರಮ ಅಂತ ಹೆಜ್ಜೆತ್ಕೊಂಡು ಪ್ರತಿಯೊಬ್ಬರನ್ನು ಸಂಪರ್ಕ ಮಾಡಿ. ಈಗ ನಮ್ಗೆ ಪರಿಚಯ ಇರ್ತಕ್ಕಂಥವ್ರು ಪ್ರತಿಯೊಬ್ಬರ ಹತ್ರಕ್ಕೆ ಹೋಗಿ ಅವರಿಗೆ ಹೇಳ್ಬೇಕಾಗಿರೋದು ಒಂದೇ, ಕಣ್ಣು ಕಂಡ ತಕ್ಷಣ ನಾವು ಹೇಳ್ಬೇಕಾಗಿರೋದು ಒಂದೇ, ಮೇ ಒಂದು, ಮೇ ಒಂದು, ಮೇ ಒಂದು, ಮೇ ಒಂದು. ಪ್ರತಿಯೊಬ್ಬರು ಈಗ ನಮಗೆ ಪರಿಚಯ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯನ್ನು ಹೇಳಿದ್ರೆ ಹೆಚ್ಚು ಪ್ರಮಾಣದಲ್ಲಿ ಸಂಖ್ಯೆ ಸೇರೋ ದೃಷ್ಟಿಯಿಂದ ನಮಗೆ ಸಂಪರ್ಕ ಇರ್ತಕ್ಕಂಥವ್ರು, ನಮ್ಮ ರಿಲೇಷನ್ಸು, ನಮ್ಮ ಫ್ಯಾಮಿಲಿ, ನಾನು ನಮ್ಮ ಫ್ಯಾಮಿಲಿ, ನನ್ನ ಮಕ್ಕಳು ಎಲ್ಲರೂ ಜೊತೆಗೆ ಬಂದ್ರೆ ಒಟ್ಟಾಗಿ ಜನಸಂಖ್ಯೆ ಜಾಸ್ತಿ ಆಗುತ್ತೆ ಅಂತ ಹೇಳಿ.